ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈಗ ವಿಂಟರ್ ಸೀಸನ್ ಸ್ಟಾರ್ಟ್ ಆಗಿದೆ. ನೀವು ಯಾವ್ಯಾವ ಗಿಡಗಳನ್ನು ನರ್ಸರಿಯಿಂದ ತರಬೇಕು, ಅದನ್ನು ಯಾವ ರೀತಿ ಮೇಂಟೈನ್ ಮಾಡಬೇಕು ಗಾರ್ಡನ್ನ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಹಾಗೆ ನನ್ನ ಗಾರ್ಡನ್ ಅಪ್ಡೇಟ್ಸನ್ನು ನಾನು ಕೊಡ್ತಾ ಹೋಗ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ, ಮೊದಲನೇದಾಗಿ ನೀವು ನರ್ಸರಿಯಿಂದ ಗಿಡಗಳನ್ನು ತರಬೇಕು ಅನ್ನೋದಾದರೆ ನೀವು ಮೊದಲನೇದಾಗಿ ಚೆಂಡು ಹೂವಿನ ಗಿಡ ಸಿಕ್ಕರೆ ನೀವು ಅದನ್ನು ತೊಗೊಂಡು ಬನ್ನಿ. ಹಾಗೆ ಝೀನಿಯಾ ಗಿಡ ತೊಗೊಂಡು ಬನ್ನಿ, ಪಿಟೋನಿಯಾ, ಗಜಾನಿಯಾ, ಜರ್ಬೇರಾ, ಇವೆಲ್ಲ ಗಿಡಗಳು ವಿಂಟರ್ ಸೀಸನ್ಗೆ ಅಂತಲೇ ಇರೋದು. ಈ ಹೂವಿನ ಗಿಡಗಳು ನಿಮ್ಮಲ್ಲಿ ಸಿಕ್ಕರೆ ನೀವು ತೊಗೊಂಡು ಬಂದು ಅವನ್ನ ಹಾಕಿದ್ರೆ ತುಂಬ ಚೆನ್ನಾಗಿ ವಿಂಟರ್ ಸೀಸನ್ ಮುಗಿಯೋವರೆಗೂ ನಿಮಗೆ ಹೂಗಳನ್ನು ಕೊಡುತ್ತೆ, ತುಂಬಾ ಹೂ ಕೊಡುತ್ತೆ. ವರ್ಬಿನ ಅದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಹೂಗಳನ್ನು ಕೊಡುತ್ತೆ. ಕಾಸ್ಮೋಸ್, ದಾಸವಾಳ ಇವೆಲ್ಲನೂ ಚೆನ್ನಾಗಿ ಹೂಗಳನ್ನು ಕೊಡುವಂಥವು. ವಿಂಟರ್ ಸೀಸನ್ಗೆ ಅಂತಲೇ ಈ ಹೂಗಳಿರೋದು. ರಾಶಿ ರಾಶಿ ಹೂ ಬಿಡುತ್ತೆ ಇದರಲ್ಲಿ. ನೀವು ಇವುಗಳನ್ನ ತೊಗೊಂಡು ಬಂದು ಹಾಕ್ಕೊಳ್ಳಿ. ಇನ್ನು ನೆಕ್ಸ್ಟು ವಿಂಟರ್ ಸೀಸನಲ್ಲಿ ನೀವು ಗೊಬ್ಬರನ ಆದಷ್ಟು ಸ್ವಲ್ಪ ಹೀಟಾಗಿರುವಂಥ ಗೊಬ್ಬರನ ಹಾಕಬೇಕು. ಸಗಣಿ ಗೊಬ್ಬರ ಅಥವಾ ಕುರಿ ಗೊಬ್ಬರ ಈ ಥರದನ್ನು ಹಾಕ್ಕೊಳ್ಳಿ. ಆಮೇಲೆ ಸಾಸಿವೆ ಹಿಂಡಿ ಏನು ಬರುತ್ತೆ, ಮಸ್ಟರ್ಡ್ ಕೇಕ್ ಅಂತ ಹೇಳ್ತಾರೆ, ಅದನ್ನು ನೀವು ತೊಗೊಂಡು ಬಂದು ನೀರಲ್ಲಿ ಹಾಕಿ ಕೂಡ ನೀವು ಯೂಸ್ ಮಾಡ್ಕೋಬೋದು. ಇಲ್ಲ ಅಂದರೆ ನೀವೇನು ಮಾಡಬೇಕು, ಅದನ್ನು ಪೌಡ್ರ್ ಫಾರ್ಮಲ್ಲೇ ತೊಗೊಂಡು ನೀವು ಅದನ್ನೇ ಒಂದೊಂದು ಸ್ಪೂನು ಎರಡೆರಡು ಸ್ಪೂನಷ್ಟು ಪಾಟ್ಗೆ ಮಿಕ್ಸ್ ಮಾಡಬೇಕು. ಈ ವಿಂಟರ್ ಸೀಸನ್ನಲ್ಲಿ ಇದು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ತುಂಬ ಚೆನ್ನಾಗಿ ಗಿಡಗಳು ಕೂಡ ಅಷ್ಟೇ ಹೂವು, ಕಾಯಿ, ಹಣ್ಣು ಎಲ್ಲ ಚೆನ್ನಾಗಿ ಬರುತ್ತೆ. ನೀವು ಸಾಸಿವೆ ಹಿಂಡಿನ ಹಾಕ್ಕೊಳ್ಳಿ. ನಿಮಗೆ ಸಾಸಿವೆ ಹಿಂಡಿ ತರೋಕ್ಕಾಗಲ್ಲ ಅನ್ನೋರು ನೀವೇನು ಮಾಡಬೇಕು, ಮನೆಯಲ್ಲೇ ಸಾಸಿವೆ ಕಾಳನ್ನು ರುಬ್ಬಿಬಿಟ್ಟು ಅದನ್ನೇ ನೀವು ಪೌಡರ್ ಫಾರ್ಮಲ್ಲಿ ನೀವು ಹಾಕ್ಬೋದು. ಇಲ್ಲಾಂದರೆ ನೀರಲ್ಲಿ ಹಾಕಿಬಿಟ್ಟು ನೀವು ಕೊಡಬೇಕು. ಜಾಸ್ತಿ ನೀವು ತಿರುಗಿಸಿ ಮಿಕ್ಸರಿಗೆ ಹಾಕೋದಾದರೆ ತುಂಬಾ ಸಣ್ಣ ಮಾಡಿದ್ರೆ ಎಣ್ಣೆ ಬಿಟ್ಕೊಂಡ್ಬಿಡುತ್ತೆ. ಆದಷ್ಟು ಎಣ್ಣೆ ಬಿಡದೇ ಇರೋ ಥರ ನೀವು ಅದನ್ನು ಪೌಡ್ರ್ ಫಾರ್ಮಲ್ಲೇ ಇಡಬೇಕಾಗತ್ತೆ. ಅದನ್ನೇ ನೀವು ಯೂಸ್ ಮಾಡ್ಕೊಳ್ಳಿ. ಇದು ವಿಂಟರ್ ಸೀಸನ್ಗೆ ತುಂಬಾ ಒಳ್ಳೆಯದಾದಂಥ ಫರ್ಟಿಲೈಸರ್ ಅಂತಲೇ ಹೇಳ್ಬೋದು. ಹಾಗೆ ನೋಡಿ, ನಾನು ನನ್ನ ಗಾರ್ಡನ್ಗೆ ಹೊಸದಾಗಿ ಎರಡು ಹ್ಯಾಂಗಿಂಗ್ ಪಾಟನ್ನು ತೊಗೊಂಡು ಬಂದಿದ್ದೀನಿ. 50 ರೂಪಾಯಿಗೆ ಒಂದು ಕೊಟ್ಟರು ಅವರು ನನಗೆ. ತುಂಬ ಚೆನ್ನಾಗಿ ಅನ್ನಿಸ್ತು. ನಾನು ಈಗಾಗಲೇ ಎರಡು ತೊಗೊಂಡು ಬಂದಿದ್ದೆ, ಮತ್ತೆರಡು ತೊಗೊಂಡು ಬಂದಿದ್ದೀನಿ. ನೋಡಿ, ದಾಸವಾಳ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ.
ನಾವು ಸ್ವಲ್ಪ ಕೇರ್ ಮಾಡಬೇಕು. ಕೇರ್ ಮಾಡಿದ್ರೇ ಅವು ಹೂಗಳನ್ನು ಕೊಡುತ್ತೆ. ಯಾಕಂದರೆ ನಾವು ಪಾಟಲ್ಲಿ ಗಿಡಗಳನ್ನು ಹಾಕಿರೋದ್ರಿಂದ ಕೇರ್ ಅವಶ್ಯಕತೆ ತುಂಬಾ ಇದೆ. ಹಾಗೆ ಇನ್ನೊಂದು ಗಿಡ ಏನಂದರೆ ಟೊರೆನಿಯಾ. ಈ ಹೂವಿನ ಗಿಡ ಏನಿದೆಯಲ್ಲ, ಇದು ಅಷ್ಟೇ ವಿಂಟರ್ ಸೀಸನ್ಗೆ ಹೇಳಿ ಮಾಡಿಸ್ದಂಥದ್ದು. ತುಂಬ ಚೆನ್ನಾಗಿ ಹೂಗಳನ್ನ ಕೊಡುತ್ತೆ. ಆಮೇಲೆ ಇದನ್ನು ನೀವು ಒಂದು ಸಾರಿ ಗಾರ್ಡನಿಗೆ ತೊಗೊಂಡು ಬಂದರೆ ಸಾಕು, ಬೀಜದಿಂದ ನೀವು ಇದನ್ನು ಬೆಳ್ಕೋಬೋದು. ಅಲ್ಲೇ ಬೀಜ ಬಿದ್ದು ಅದು ಮತ್ತೆ ಹುಟ್ಕೊಳತ್ತೆ. ಆಮೇಲೆ ಕಟಿಂಗ್ಸಿಂದನೂ ಬರುತ್ತೆ ಇದು ಗಿಡ. ಹೂಗಳು ಇದರಲ್ಲಿ ಸುಮಾರು ಕಲರ್ಸ್ ಬರುತ್ತೆ. ನನ್ನ ಹತ್ರ ಪಿಂಕ್ ಮಾತ್ರ ಇರೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.